ನಮಸ್ಕಾರ ಸ್ನೇಹಿತರೆ, ನಮ್ಮಲ್ಲಿ ಬಹಳಷ್ಟು ಜನ ಟ್ರಿಪ್ ಅಂದರೆ ಮೊದಲಿಗೆ ಗೋವಾ ಹೋಗೋಣ ಅಂತ ಹೇಳ್ತಾರೆ. ಯಾಕಂದರೆ ಅಲ್ಲಿನ ಸುಂದರವಾದ ಸಮುದ್ರ ತೀರಗಳು, ಅಲ್ಲಿ ಇರುವಂತಹ ಮೋಜು ಮಸ್ತಿ ಬೇರೆ ಕಡೆ ಹೋದರೆ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಇನ್ನು ನಮ್ಮ ಹಿರಿಯರಲ್ಲಿ ಗೋವಾಗೆ ಹೋಗ್ತೀವಿ ಅಂತ ಏನಾದರೂ ಹೇಳಿದರೆ ಸ್ವಲ್ಪ ಬೈಗಳನ್ನು ಕೇಳಬೇಕಾಗತ್ತೆ. ಯಾಕಂದರೆ ಗೋವಾದ ಬಗ್ಗೆ ಅವರ ಗಮನಕ್ಕೆ ಬಂದಿರುವಂತಹ ಸುದ್ದಿಗಳು, ವಿಷಯಗಳು ಹಾಗೆಯೇ ಇರ್ತದೆ. ಅಲ್ಲಿ ಅರೆನಗ್ನಾವಸ್ಥೆಯಲ್ಲಿ ಹುಡುಗಿರು ಓಡಾಡ್ತಾರೆ, ಕುಡಿತ ಜಾಸ್ತಿ, ಇಂಥೆಲ್ಲ ವಿಚಾರಗಳು ಅವರ ಮನಸ್ಸಿನಲ್ಲಿ ಓಡಾಡ್ತಾ ಇರ್ತದೆ. ಇನ್ನು ಹೆಣ್ಮಕ್ಳಿಗಂತೂ ನೋ ಎಂಟ್ರಿ, ಗೋವಾದ ಬಗ್ಗೆ ಮಾತನಾಡುವ ಹಾಗೆಯೇ ಇಲ್ಲ. ನಾನು ಕೂಡ ಈ ಥರದ ಭಾವನೆಯಿಂದಲೇ ಇದ್ದೆ. ಅಲ್ಲಿಗೆ ಹೋದ ಮೇಲೆಯೇ ತಿಳಿದದ್ದು ಅಲ್ಲಿನ ವಿಷಯಗಳು ಹಾಗೂ ಸರಿ ತಪ್ಪುಗಳು. ಸಾಮಾನ್ಯವಾಗಿ ಗೋವಾಗೆ ಮದುವೆಯಾದ ಹೊಸ ದಂಪತಿಗಳು, ಗೆಳೆಯರ ಬಳಗ ಅಲ್ಲಿಗೆ ಹೋಗಿ ಎಂಜಾಯ್ ಮಾಡಿಕೊಂಡು ಬರ್ತಾರೆ. ಒಂದು ವೇಳೆ ನೀವು ಕೂಡ ಹಾಗೆಯೇ ಅಂದ್ಕೊಂಡಿದ್ದೀರಾ? ಹಾಗಾದರೆ ನೀವು ಸರಿಯಾದ ವಿಡಿಯೋವನ್ನೇ ಆಯ್ಕೆ ಮಾಡಿದ್ದೀರಾ. ಸ್ನೇಹಿತರೆ, ಗೋವಾಗೆ ಹೋಗುವ ಮುಂಚೆ ಗೋವಾದ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರೆ ಬಹಳ ಉತ್ತಮ. ಗೋವಾ ಹೇಗೆ ರಚನೆಯಾಯಿತು, ಅಲ್ಲಿ ಯಾರು ಅಧಿಕಾರ ನಡೆಸ್ತಾ ಇದ್ದರು, ಗೋವಾದ ಆಚರಣೆ ಏನು, ಇದೆಲ್ಲದರ ಬಗ್ಗೆ ಸ್ವಲ್ಪ ತಿಳಿದುಕೊಂಡ್ರೆ ಉತ್ತಮ ಅಂತ ಅನಿಸುತ್ತೆ. ಯಾಕಂದರೆ ಗೋವಾ ಸಾಮಾನ್ಯವಾಗಿ ನಾವು ನಮ್ಮ ಕರ್ನಾಟಕದಲ್ಲಿ ಹೇಗೆ ನೋಡ್ತೀವಿ, ಇದರಿಂದ ತೀರಾ ವಿಭಿನ್ನವಾಗಿ ಕಾಣಿಸ್ಕೊಳ್ಳುತ್ತೆ. ಅಲ್ಲಿ ಎತ್ತ ನೋಡಿದರೂ ಚರ್ಚ್ಗಳು ಹಾಗೂ ಅಲ್ಲಿನ ಆಚರಣೆಗಳು, ಅಲ್ಲಿನ ವಿಚಾರಗಳು ನೀವು ನೋಡಿದ್ರೆ ಇದು ಯಾಕೆ ಹೀಗೆ ಅಂತ ನಿಮಗೆ ಅನ್ನಿಸ್ಬೋದು. ಹಾಗಾಗಿ ಗೋವಾದ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಗೋವಾ ಈ ಹೆಸರು ಮೊದಲಿಗೆ ಬಹಳಷ್ಟು ಜನರಿಗೆ ತಿಳಿದೇ ಇರಲಿಲ್ಲ. ಅದೊಂದು ಸಣ್ಣ ರಾಜ್ಯ ಹಾಗೂ ಅದು ಸಮುದ್ರದ ದಡದಲ್ಲಿರುವ ಒಂದು ರಾಜ್ಯ ಅಂತ ಮಾತ್ರ ನಮಗೆ ಗೊತ್ತಿರುವ ವಿಚಾರ. ಹೌದು ಮಿತ್ರರೇ, ನಾನು ಈ ವಿಡಿಯೋದಲ್ಲಿ ಗೋವಾದ ರಚನೆ ಹೇಗೆ ಆಯಿತು, ಅಲ್ಲಿ ಮೊದಲು ಯಾರು ಆಳ್ತಾ ಇದ್ದರು, ಅದು ಯಾವಾಗ ಸ್ವಾತಂತ್ರ್ಯ ಆಯಿತು ಹಾಗೂ ರಾಜ್ಯದ ಮಾನ್ಯತೆ ಯಾವಾಗ ಸಿಕ್ತು ಅನ್ನೋದರ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಕೊಡ್ತೇನೆ. ನೀವು ಈ ವಿಡಿಯೋವನ್ನು ಪೂರ್ತಿ ನೋಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಿಮಗಾಗಿ ನಾನು ಮಾಡಿದ ಈ ಸಣ್ಣ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹ ನೀಡಿ ಎಂದು ಕೇಳಿಕೊಳ್ತೇನೆ. ಗೋವಾವನ್ನು ಯಾರು ರೂಲ್ ಮಾಡ್ತಾಯಿದ್ರು ನಿಮಗೆ ಗೊತ್ತೇ? ನಮ್ಮಲ್ಲಿ ಬಹಳಷ್ಟು ಜನ ಹೇಳಬಹುದು ಬ್ರಿಟಿಷರು ಅಂತ. ಇಲ್ಲ ಸ್ನೇಹಿತರೆ, ಗೋವಾ ಪೋರ್ಚುಗೀಸರ ಅಧೀನದಲ್ಲಿ ಇತ್ತು. ಅವರು ಗೋವಾವನ್ನು ಸುಮಾರು 450 ವರ್ಷಗಳ ಕಾಲ ಆಳ್ತಾ ಇದ್ದರು. ಗೋವಾದಲ್ಲಿ ಎರಡು ಮುಖ್ಯ ನದಿಗಳು ಅರಬ್ಬಿ ಸಮುದ್ರವನ್ನು ಸೇರ್ತದೆ. ಅದರಲ್ಲಿ ಒಂದು ಮಾಂಡವಿ ನದಿ, ಮತ್ತೊಂದು ಜುವಾರಿ ನದಿ. ಇದಲ್ಲದೆ 7 ಸಣ್ಣ ಪುಟ್ಟ ನದಿಗಳು ಕೂಡ ಗೋವಾದಲ್ಲಿ ಸಮುದ್ರವನ್ನು ಸೇರ್ತದೆ. ತೆರೆಕೋಲ್, ಚಪೂರ, ಸಾಲ್, ತಲಫೋನ, ಸಲೇರಿ, ಗಲ್ಲಿಬಾಗ್ ಹಾಗೂ ಬಾಗ. ನೀವು ಕೇಳ್ಬೋದು, ಇದಕ್ಕೂ ಪೋರ್ಚುಗೀಸರಿಗೂ ಏನು ಸಂಬಂಧ ಅಂತ. ಸಂಬಂಧ ಇದೆ ಸ್ನೇಹಿತರೆ. ಮೊದಲಿಗೆ ಪೋರ್ಚುಗೀಸರು ವ್ಯಾಪಾರಕ್ಕೆಂದು ಭಾರತಕ್ಕೆ ಬರ್ತಾಯಿದ್ರು. ಅವರ ಹಡಗುಗಳು ಮಾಂಡೋವಿ ನದಿಯ ಬಳಿ ಲಂಗರವನ್ನು ಹಾಕಿ ಅವರಿಗೆ ಬೇಕಾದ ಸಿಹಿ ನೀರನ್ನು ತುಂಬಿಸಿಕೊಳ್ತಾ ಇದ್ದರು. ಬರ್ತಾ ಬರ್ತಾ ಆ ಸ್ಥಳ ಅವರಿಗೆ ತಂಗುದಾಣವಾಗಿ, ವಿಶ್ರಾಂತಿ ತೆಗೆದುಕೊಳ್ಳುವ ಸ್ಥಳವಾಗಿ ಪರಿವರ್ತನೆ ಆಗ್ತಾ ಬಂತು. ಅವರಿಗೆ ಸಿಕ್ಕ ಸಮಯದಲ್ಲಿ ಅವರು ಗೋವಾವನ್ನು ಸುತ್ತಿ ನೋಡಲು ಆರಂಭ ಮಾಡಿದರು. ಹಾಗೆ ಸುತ್ತುತ್ತಾ ಇರಬೇಕಾದ್ರೆ ಅವರು ಗೋವಾದ ರಾಜಕೀಯ ಸ್ಥಿತಿಗತಿಗಳು ಇದರ ಬಗ್ಗೆ ಸೂಕ್ಷ್ಮವಾಗಿ ಅವಲೋಕನ ಮಾಡ್ತಾ ಬಂದರು. ಗೋವಾದಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇದ್ದುದರಿಂದ ಅವರಿಗೆ ಎಲ್ಲೂ ಕಷ್ಟ ಆಗ್ತಾ ಇರಲಿಲ್ಲ. ಬರ್ತಾ ಬರ್ತಾ ಅವರು ಪೋರ್ಚುಗಲ್ನಿಂದ ಜನರನ್ನು ತಂದು ಗೋವಾದಲ್ಲಿ ಬಿಡಲು ಆರಂಭ ಮಾಡಿದರು. ನಿಧಾನವಾಗಿ ಸ್ಥಳೀಯರಿಗಿಂತ ಅವರ ಸಂಖ್ಯೆ ಜಾಸ್ತಿ ಆಗ್ತಾ ಬಂತು. ಕ್ರಿಸ್ತಶಕ 1510ರಲ್ಲಿ Portuguese governor Afonso de Albuquerque ಅವರು ಗೋವಾವನ್ನು ಬಿಜಾಪುರದ ಸುಲ್ತಾನರಿಂದ ವಶಪಡಿಸಿಕೊಂಡರು. ಇದಾದ ನಂತರದಲ್ಲಿ ಪೋರ್ಚುಗೀಸರ ಆಡಳಿತ ಗೋವಾದಲ್ಲಿ ಆರಂಭ ಆಯಿತು.
1947ರ ಆಗಸ್ಟ್ 15ರಂದು ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರವೂ ಗೋವಾ ಪೋರ್ಚುಗೀಸರ ಆಡಳಿತದಲ್ಲಿಯೇ ಇತ್ತು. 1961ರವರೆಗೆ ಭಾರತ ಪೋರ್ಚುಗೀಸರ ಒಡನೆ ಸಂಧಾನ ಮಾಡಿ ಗೋವಾವನ್ನು ಶಾಂತಿಯುತವಾಗಿ ವಶಪಡಿಸಿಕೊಳ್ಳಲು ಪ್ರಯತ್ನ ಮಾಡ್ತಾನೆ ಇತ್ತು. ಆದರೆ ಆ ಸಂಧಾನ ವಿಫಲವಾಗಿ ಡಿಸೆಂಬರ್ 17, 1961ರಂದು ಆಪರೇಷನ್ ವಿಜಯ ಮಾಡಿ 36 ಗಂಟೆಗಳ ಹೋರಾಟದ ನಂತರ 19 ಡಿಸೆಂಬರ್ 1961ರಂದು ಗೋವಾವನ್ನು ಭಾರತ ವಶಪಡಿಸಿಕೊಂಡಿತು. ಅಲ್ಲಿಗೆ ಸುಮಾರು 450 ವರ್ಷಗಳ ಪೋರ್ಚುಗೀಸರ ಆಳ್ವಿಕೆ ಮುಕ್ತಾಯವಾಯಿತು. ಆದರೆ ಇಂದಿಗೂ ಅವರ ಆಚರಣೆಗಳಲ್ಲಿ ಪೋರ್ಚುಗೀಸರ ಛಾಪು ಎದ್ದು ಕಾಣುತ್ತದೆ. ಮೊದಲಿಗೆ ಗೋವಾ ಯೂನಿಯನ್ ಟೆರಿಟರಿ ಅಂತ ಗುರುತಿಸಲಾಯಿತು. ನಂತರದಲ್ಲಿ ಹಲವಾರು ಹೋರಾಟದ ನಂತರ 30ನೇ ತಾರೀಕು ಮೇ 1987ರಂದು ಗೋವಾಗೆ ರಾಜ್ಯದ ಮಾನ್ಯತೆ ದೊರಕಿತು. ಗೋವಾದಲ್ಲಿ ಇರುವುದು ಎರಡು ಜಿಲ್ಲೆಗಳು ಮಾತ್ರ. ಅದು ಉತ್ತರ ಗೋವಾ, ನಾವು ನಾರ್ತ್ ಗೋವಾ ಅಂತ ಕರಿತೀವಿ, ಹಾಗೂ ದಕ್ಷಿಣ ಗೋವಾ, ಸೌತ್ ಗೋವಾ. ನಾರ್ತ್ ಗೋವಾ ದಕ್ಷಿಣದಿಂದ ಉತ್ತರಕ್ಕೆ ಸುಮಾರು 65 ಕಿಲೋಮೀಟರ್ನಷ್ಟು ಇದ್ದು, ಸೌತ್ ಗೋವಾ ದಕ್ಷಿಣದಿಂದ ಉತ್ತರಕ್ಕೆ ಸುಮಾರು 105 ಕಿಲೋಮೀಟರ್ ಇದೆ. ಪಣಜಿ ಇದರ ರಾಜಧಾನಿಯಾಗಿದೆ. ನಾರ್ತ್ ಗೋವಾ ಹೆಚ್ಚಿನ ಪ್ರವಾಸಿಗರಿಂದ ಯಾವಾಗಲೂ ತುಂಬಿರುತ್ತದೆ ಹಾಗೂ ದಕ್ಷಿಣ ಗೋವಾ ಸ್ವಲ್ಪ ಕಡಿಮೆ ಪ್ರವಾಸಿಗರಿಂದ ಕೂಡಿರುತ್ತದೆ. ಇಲ್ಲಿನ ಸಮುದ್ರ ತೀರ ಬಹಳ ಸ್ವಚ್ಛವಾಗಿ ಇರುತ್ತದೆ. ಇಲ್ಲಿ ಮೊದಲಿಗೆ ಯಾವುದೇ ಉತ್ಪನ್ನಗಳು ಇಲ್ಲಿ ಇರಲಿಲ್ಲ. ಇವರ ಜನಜೀವನ ಬಹಳ ಕಷ್ಟವಾಗಿತ್ತು. ನಂತರದಲ್ಲಿ ಅಲ್ಲಿನ ಸರ್ಕಾರ ಟೂರಿಸಂಗೆ ಬಹಳ ಒತ್ತನ್ನು ನೀಡಲು ಆರಂಭಿಸಿತು ಮತ್ತು ಮಾಂಡವಿ ನದಿಯಲ್ಲಿ ದೊಡ್ಡ ಹಾಗೂ ಸಣ್ಣ ಹಡಗುಗಳನ್ನು ಇಳಿಸಿ ಕ್ರೂಸ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದರು. ಇದಾದ ನಂತರದಲ್ಲಿ ಗೋವಾಗೆ ಬರುವ ಪ್ರವಾಸಿಗಳ ಸಂಖ್ಯೆ ಹೆಚ್ಚಾಯಿತು. ಹಾಗೆಯೇ ಇಲ್ಲಿ ಕೆಸಿನೋಗಳನ್ನು ಅಧಿಕೃತವಾಗಿ ಆಡಲು ಅವಕಾಶ ಮಾಡಿಕೊಡಲಾಯಿತು. ಇಲ್ಲಿ ಸುಮಾರು 6 ಅಧಿಕೃತ ಕೆಸಿನೋಗಳು ಇವೆ. ಇದರಲ್ಲಿ ಮುಖ್ಯವಾಗಿ ಬಿಗ್ ಡ್ಯಾಡಿ, ಮೆಜೆಸ್ಟಿಕ್ ಮುಂತಾದವು. ಹಾಗೆಯೇ ಪ್ರವಾಸಿಗರನ್ನು ಆಕರ್ಷಿಸಲು ಅಲ್ಲಿನ ಸರ್ಕಾರ ಮದ್ಯದ ಬೆಲೆಯನ್ನು ತೀರ ಕನಿಷ್ಠ ಮಟ್ಟದಲ್ಲಿ ಇಡಲಾಗಿದೆ. ಇದು ಕೂಡ ಪ್ರವಾಸಿಗರ ಆಕರ್ಷಣೆಗೆ ಬಹಳ ಮುಖ್ಯವಾದ ಅಂಶವಾಗಿದೆ.
ಸ್ನೇಹಿತರೆ, ಇದಿಷ್ಟು ಗೋವಾದ ಬಗ್ಗೆ ಮಾಹಿತಿ ಆಯಿತು. ನನ್ನ ಮುಂದಿನ ಎಪಿಸೋಡ್ನಲ್ಲಿ ತಮಗೆ ಗೋವಾಗೆ ಹೇಗೆ ಹೋಗಬೇಕು, ಅಲ್ಲಿ ಮಾಡತಕ್ಕಂತಹ ಹಾಗೂ ಮಾಡಬಾರದಂತಹ ವಿಚಾರಗಳನ್ನು ತಮ್ಮಲ್ಲಿ ಹಂಚಿಕೊಳ್ಳುತ್ತೇನೆ ಹಾಗೂ ಸಾಧ್ಯವಾದಷ್ಟು ಅಲ್ಲಿನ ಸ್ಥಳಗಳ ಬಗ್ಗೆ ಮಾಹಿತಿಯನ್ನು ತಮಗೆ ನೀಡ್ತೇನೆ. ಅಲ್ಲಿಯವರೆಗೆ ನಮಸ್ಕಾರಗಳು.